So hi, hello, welcome back my new video. So ಇವತ್ತು ಎಲ್ಲಿದ್ದೀವಿ ಅಂದರೆ, ಸೊ ಒಂದು ಏನು ಬೆಟ್ಟದ ಲಕ್ಷ್ಮಿ ಚನ್ನಕೇಶವ ಸ್ವಾಮಿ ಒಂದು ದೇವರಿದೆ. ಸೊ ಇವಾಗ ರೋಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವಾಗ ಬಂದಾಗೆಲ್ಲ ಎಲ್ಲ ರೋಡು ತುಂಬಾ ಕಷ್ಟ ಇತ್ತು. ಸೊ ಇವಾಗ ಹಿಂದೆ ಕಾಣಿಸ್ತಿದೆ, ಅಲ್ಲಿ ಕೋಟೆ ಥರ ಇದೆ. ಕೋಟೆ ಅಂದರೆ ಅದು ಕಾಂಪೌಂಡ್ ಥರ, ಅಂದರೆ ಹಿಂದೆ ಎಷ್ಟು ಪುರಾತನ ಕಾಲದಲ್ಲಿ ಕಟ್ಟಿರೋಂಥದ್ದು ಇದು ಕಾವಲು ಬುರುಜುಗಳು. ಅಲ್ಲೊಂದು ಕಲ್ಯಾಣಿ ಇದೆ. ಅಂದರೆ ಇದು ಸಿಂಪಲ್ಲಾಗಿರುತ್ತೆ ವಿಡಿಯೋ ಒಂದು, ಅಂದರೆ ಪುರಾತನ ಇತಿಹಾಸ ಇರೋಂಥ ಒಂದು ಪುರಾತನ ಪ್ರಸಿದ್ಧನೇ ಅಂತ ಹೇಳ್ಬೋದು ಈ ಒಂದು ದೇವಸ್ಥಾನ. ಸೊ ನಾವು ಸ್ಕೂಲಲ್ಲಿದ್ದಾಗ ಒಂದು ಪರಿಸರ ಚಿತ್ರ ಬಿಡಿಸ್ಬೇಕಾದ್ರೆ ಸೊ ಇದೇ ಥರ ನಾವು ಬಿಡಿಸ್ತಾ ಇದ್ದಿತ್ತು. ಸೊ ಈ ಥರ ಬಿಡಿಸಿ ಅಲ್ಲಿ ಸೂರ್ಯ ಹುಟ್ಟೋದು, ಇಲ್ಲೆಲ್ಲ ಒಂದು ಹಸುಗಳು, ಎತ್ತುಗಳು, ಹಾಗೆ ಒಂದು ನದಿ ಹರಿತಿರೋದು ಒಂದು ಚಿತ್ರ ಎಲ್ಲ ಬಿಡಿಸಿರ್ತೀವಿ. ಸೊ ನೆನಪಿರ್ಬೋದು. ಅಲ್ಲಿ ತುತ್ತ ತುದಿಯಲ್ಲಿರೋದು ವೀರಭದ್ರ ಸ್ವಾಮಿ ಅಂತ ದೇವರು, ಇಲ್ಲಿರೋದು ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ಅಂತ. ಸೊ ನಿಮಗೆ ಕಾಣ್ತಾ ಇರ್ಬೋದು, ಆಂಜನೇಯ ಸ್ವಾಮಿದೊಂದು ಇದಿದೆ, ಶಿಲೆ ಇರೋಂಥ ಒಂದು ನಿಲುಗಲ್ಲು. ಇದು ಕಲ್ಯಾಣಿ ಸುತ್ತ ಇರೋವಂಥದ್ದು. ಆಮೇಲೆ ದೇವಸ್ಥಾನನೂ ಅಷ್ಟೇ. ಈ ಒಂದು ಜಾಗನೇ ಹಾಗೆ ಇಲ್ಲೆಲ್ಲ ಆವಾಗ ಹಿಂದಿನ ಕಾಲದ ರೈತರು ಇಲ್ಲೆಲ್ಲ ಕೃಷಿ ಮಾಡ್ತಿದ್ರು. ಕೃಷಿ ಮಾಡಿ ಅಕ್ಕಪಕ್ಕ ಕೃಷಿ ಮಾಡಿ ಇಲ್ಲಿ ಒಂದು ಕಣನ ಮಾಡ್ತಿದ್ರು ಕಲ್ಲು ಬಂಡೆಯಲ್ಲಿ. ಅಂದರೆ ಭತ್ತಗಳನ್ನ ಬೆಳೆದು ಈ ಭತ್ತಗಳು ಈ ಬಂಡೆಗಳ ಮೇಲೆ ಭತ್ತಗಳನ್ನ ಕುಡ್ತಿದ್ರು. ಸೊ ಇವಾಗ ನೀವು ನೋಡ್ಬೋದು, ಇದು ಪುರಾತನ ಪ್ರಸಿದ್ಧವಾದ ಒಂದು ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ಟೆಂಪಲ್ ಅಂತ ಇದು. ಸೊ ಇದು ಬಂದು ಬೊಮ್ಮನಹಳ್ಳಿ ಒಂದು ಊರಲ್ಲಿ, ಅಂದರೆ ದೊಡ್ಡಬಳ್ಳಾಪುರದಿಂದ 15 ಕಿಲೋಮೀಟ್ರು, 16-17 ಕಿಲೋಮೀಟ್ರು ದೂರದಲ್ಲಿರೋ ಒಂದು ಟೆಂಪಲ್ ಇದು. ಸೊ ತುಂಬಾ ವ್ಯೂ ಚೆನ್ನಾಗಿದೆ ಇಲ್ಲಿ. ಇಲ್ಲೆಲ್ಲ ಬರ್ತಾರೆ ತುಂಬ ಜನ. ಅಂದರೆ ವರ್ಷ ವರ್ಷ ಈ ದೇವರಿಗೆ ಒಂದು ಪೂಜೆ ಮಾಡ್ತಾರೆ. ಸೊ ಹಾಗೆ ಶನಿವಾರ ಶನಿವಾರನೂ ಪೂಜೆ ಇರುತ್ತೆ ಇಲ್ಲಿ. ಸೊ ಆಂಜನೇಯ ಸ್ವಾಮಿ ಇದೊಂದು ಇದು ಕಾಣ್ತಿದೆ ನೋಡಿ, ಕಂಬ. ಇದೇ ಕಲ್ಯಾಣಿ. ಕಲ್ಯಾಣಿ ಬಿಟ್ಟರೆ ಒಳ್ಳೆ ವ್ಯೂ. ಹಾಗೆ ಈ ದೇವಸ್ಥಾನ, ಈ ದೇವಸ್ಥಾನದ ಮುಂಭಾಗ ಇರೋಂತಹ, ಮುಂದೆ ಇರೋಂತಹ ಒಂದೊಳ್ಳೆ ಜಾಗ ಅಂತಲೇ ಹೇಳ್ಬೋದು, ಒಂದೊಳ್ಳೆ ಪರಿಸರನೇ ಅಂತಲೇ ಹೇಳ್ಬೋದು, ಒಂದೊಳ್ಳೆ ಪ್ರಕೃತಿಮಯವಾಗಿ ಇದೆ. ಇವಾಗಲೂ ಕೂಡ ಇಲ್ಲಿ ಒಂದು ಕಣ ಮಾಡ್ತಾರೆ ರಾಗಿದು. ಸೊ ಹಿಂದಿನ ಕಾಲದಲ್ಲಿ ಆಗ ಇದ್ದಂಥ ರೈತರುಗಳು ಏನಿದ್ದಾರೆ ರಾಜರ ಕಾಲದಲ್ಲಿ, ಅವಾಗೆಲ್ಲ ಕಚ್ಚೆ ಕಟ್ಕೊಂಡು, ಸೊ ರೈತರು ಅಂದರೆ ಮಹಿಳೆ ರೈತರು ಹಾಗೆ ಒಂದು ಪುರುಷ ರೈತರು ಇಲ್ಲೆಲ್ಲ ಏನು ಅವಾಗ ಭತ್ತ ನೆಲ್ಲು ಎಲ್ಲ ಒಂದು ಬೆಳೆದು ಈ ಒಂದು ಜಾಗದಲ್ಲಿ ಬಡಿತಾಯಿದ್ರು, ಕುಟ್ತಾಯಿದ್ರು. ಸೊ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಪುರಾತನ ಕಾಲದ್ದು ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ಅಂತ. ಸೊ ಓಪನ್ ಇಲ್ಲ, ಆದರೆ ದೂರದಿಂದ ನಾವು ನೋಡ್ಬೋದು. ಸೊ ಕರೆಂಟ್ ಇದ್ದಾಗ, ಕರೆಂಟ್ ಇಲ್ಲ ಅಂದರೆ ಕಾಣಿಸೋದೇ ಇಲ್ಲ. ಸ್ವಾಮಿಯ ಒಂದು ದರ್ಶನ ಮಾಡ್ಕೊಳ್ಳಿ. ಎರಡು ಬಾಗಿಲಿದೆ ಈ ಒಂದು ದೇವಸ್ಥಾನಕ್ಕೆ. ಸೊ ನೋಡಿ, ಇಲ್ಲಿ ಮೀನು ಚಿಹ್ನೆ ಇದೆ. ಸೊ ಇನ್ನೊಂದು ನನ್ನ ಒಂದು ಇಷ್ಟವಾದ ದೇವರು ಲಕ್ಷ್ಮೀ ಚನ್ನಕೇಶವ ಸ್ವಾಮಿ. ಸೊ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಹೇಗಿತ್ತಂತ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಒಂದಷ್ಟು ವೀಡಿಯೋಗಳು ಬರ್ತಾ ಇರ್ತವೆ. ಸೊ ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಬಾಯ್ ಎಲ್ರಿಗೂ. Thank you so much for watchings.